ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ನಾನಿವತ್ತು ಡಿಫ್ರೆಂಟಾಗಿ ಒಂದು ಪಿಜ್ಜಾ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಹಬೆನಲ್ಲಿ ಬೇಯಿಸೋದು, ಉಸುರಿನಲ್ಲಿ ಬೇಯಿಸಿ ಮಾಡ್ತಕ್ಕಂಥ ಪಿಜ್ಜಾ ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಹೆಚ್ಚಾಗಿ ತರಕಾರಿ ಹಾಕ್ಕೊಂಡು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಗೋಧಿ ಹಿಟ್ಟಿನಲ್ಲಿ ಚಪಾತಿ ಹಿಟ್ಟು ಥರ ಸ್ವಲ್ಪ ಮೃದುವಾಗಿ ಕಲಸಿಡ್ತಾಯಿದ್ದೀನಿ. ಇದು ಸ್ವಲ್ಪ ಹಿಟ್ಟು ನೆನೀಲಿ. ಅದಕ್ಕೆ ಮುಂಚೆ ಏನೇನು ಬೇಕಪ್ಪ ಅಂದರೆ ಪನ್ನೀರ್ ಬೇಕು, ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈ ಥರ ತಟ್ಟೆಗೆಲ್ಲ ಎಣ್ಣೆ ಸವರಿ ಇಟ್ಕೊಳ್ತಾ ಇದ್ದೀನಿ. ಫಸ್ಟು ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಈ ಥರ ಸಣ್ಣದಾಗಿ. ಈರುಳ್ಳಿ, ಕ್ಯಾರೆಟು, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಶುಂಠಿ, ಜೋಳ, ಪನ್ನೀರು ಎಲ್ಲನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ತವಾದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಯಾಕೆ ಅಂತಂತಂದರೆ ಹಬೆನಲ್ಲಿ ಇದನ್ನು ಬೇಯೋಕ್ಕೆ ಹಾಕೋದ್ರಿಂದ ಸ್ವಲ್ಪ ಹೊರಗಡೆನೂ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಲಿ ಅಂತ ಅನ್ನೋ ಒಂದು ಉದ್ದೇಶದಿಂದ ನಾನು ತವಾ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ತವಾದಲ್ಲಿ ತುಪ್ಪ ಬೆಣ್ಣೆ ಹಾಕಿ ನಾವು ಸ್ವಲ್ಪ ಫ್ರೈ ಮಾಡಿಕೊಂಡು, ಪಿಜ್ಜಾ ಸೀಸ್ನಿಂಗು ಎಲ್ಲ ಹಾಕಿ, ಸ್ವಲ್ಪ ಫ್ಲೇವರ್ಗೋಸ್ಕರ ಆರಿಗ್ಯಾನೋ ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಮಾಡೋದು ಮರ್ತೋಯ್ತು, ಹಾಗಾಗಿ ಸಪ್ರೇಟ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ನಾವು ಈ ರೀತಿ ರೆಡಿ ಮಾಡ್ಕೊಂಡ್ಮೇಲೆ ರೊಟ್ಟಿ ಥರ ಈ ಥರ ಒಂದು ಹಾಳೆ ಮೇಲೆ ಪ್ಲಾಸ್ಟಿಕ್ ಶೀಟ್ ಮೇಲೆ ತಟ್ಕೊಂಡು, ಇಲ್ಲ ಅಂದರೆ ಡೈರೆಕ್ಟು ತಟ್ಟೆಗೆ ತಟ್ಟಿ ಅದನ್ನೆಲ್ಲನೂ ನೀವು ಚುಚ್ಚಿ ಒಳಗಡೆ ಬಬಲ್ಸ್ ಬರದೇ ಇರಲಿ ಅಂತ ಈ ಥರ ತಟ್ಟಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಚೀಸು, ಪನ್ನೀರು, ಬೆಂದಿರತಕ್ಕಂತಹ ತುಪ್ಪ ಬೆಣ್ಣೆಲಿ ಬೆಂದಿರ್ತಕ್ಕಂತಹ ತರಕಾರಿ ಎಲ್ಲನೂ ಅದ್ರ ಮೇಲೆ ಡ್ರೆಸ್ಸಿಂಗ್ ಮಾಡಿ ಅದರ ಮೇಲೆ ನಾನು ಪನ್ನೀರ್ ಕೂಡ ಹಾಕ್ತಾಯಿದ್ದೀನಿ. ಜೋಳ ಕೂಡ ಬಿಡಿಸಿಟ್ಟಿದ್ದೀನಿ. ಒಂದೇ ಒಂದು ತವಾದಲ್ಲಿ ಕೂಡ ಮಾಡ್ತಾಯಿದ್ದೀನಿ. ಬಾಕಿದನ್ನೆಲ್ಲ ನಾನು ಇಡ್ಲಿ ಕುಕ್ಕರ್ನಲ್ಲಿ ಇಡ್ಲಿ ಥರ ಬೇಯಿಸ್ತಾಯಿದ್ದೀನಿ. ನೋಡಿ, ಜೋಳ ಹಾಕಿದ್ದೀನಿ, ಪ್ರತಿಯೊಂದು ಎರಡಕ್ಕೂ ಹಾಕಿದ್ದೀನಿ. ಒಂದು ತವಾ ಫ್ರೈ ಮಾಡಿದ್ದೀನಿ, ಇನ್ನೊಂದು ಇಡ್ಲಿ ಥರ ನಾನು ಕಡ್ಡಿ ಇಟ್ಟು ತಟ್ಟೆ ಇಡ್ಲಿ ಥರ ಇದನ್ನು ನಾನು ಬೇಯಿಸ್ತಾಯಿದ್ದೀನಿ. ಒಂದು ತಿನ್ನೋ ಅಷ್ಟರಲ್ಲಿ, ಒಂದು ತಟ್ಟೆಯಷ್ಟು ಸಣ್ಣ ಪಿಜ್ಜಾ ತಿನ್ನೋ ಅಷ್ಟರಲ್ಲಿ ಭಾಳ ಸುಸ್ತಾಗೋಯಿತು. ಟೇಸ್ಟಿಯಾಗೇನೋ ಬಂದಿತ್ತು. ಎಲ್ಲ ಹೆಚ್ಚಾಗಿ ತರಕಾರಿ ಹಾಕಿ ಈ ಥರ ಹಸಿ ಸಲಾಡ್ ಎಲ್ಲ ಮಾಡಿ ಎಲ್ಲ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ, ತವಾದಲ್ಲಿ ಈ ರೀತಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಅದೇ ಇಡ್ಲಿ ಕುಕ್ಕರ್ನಲ್ಲಿ ಇಡ್ಲಿ ತಟ್ಟೆಲಿ ಮಾಡಿರ್ತಕ್ಕಂಥ ಪಿಜ್ಜಾ ಸ್ವಲ್ಪ ಮೆತ್ತಗಿರುತ್ತೆ, ಪಾಸ್ತಾ ಟೈಪು ಬರುತ್ತೆ. ಇದು ಸ್ವಲ್ಪ ರೊಟ್ಟಿ ಥರ ಚೆನ್ನಾಗಿ ಬಂದಿದೆ ಅಂತ ಹೇಳ್ದ ಮಗ. ಎಲ್ಲರೂ ಮನೆಯಲ್ಲೇ ಮಾಡಿದ್ದು home made, healthy, tasty and delicious ಆಗಿತ್ತು. ತಪ್ಪದೆ ಸಬ್ಸ್ಕ್ರೈಬ್ ಆಗ್ತಾಯಿದ್ದೀರಾ, ಲೈಕ್ ಕೂಡ ಮಾಡ್ತಾಯಿದ್ದೀರಾ. ಎಲ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you very much.